ನಮಸ್ಕಾರ ಸ್ನೇಹಿತರೆ, ONE STEP TO SUCCESS ಚಾನಲ್ಗೆ ತಮ್ಮೆಲ್ಲರಿಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಸೆಷನ್ KSET ಮತ್ತು NET ಅಭ್ಯರ್ಥಿಗಳಿಗಾಗಿ ಸಂಶೋಧನಾ ಸಾಮರ್ಥ್ಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಎಮ್ ಸಿ ಕ್ಯೂ ಪ್ರಶ್ನೆಗಳನ್ನು ತೆಗೆದುಕೊಂಡು ಬಂದಿದ್ದೀನಿ. ಸೊ ಈ ಪ್ರಶ್ನೆಗಳನ್ನ ಬಿಡಿಸೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರ್ತಕ್ಕಂತಹ ಬೆಲ್ ಬಟನ್ ಮೇಲೆ ಪ್ರೆಸ್ ಮಾಡಿ ಸ್ನೇಹಿತರೆ. ಇದರಿಂದಾಗಿ ನಾನು ಮಾಡಿದ ಮೊದಲ ವಿಡಿಯೋ ನಿಮಗೆ ದೊರೆಯುತ್ತೆ. ಹಾಗೆ ಯಾರು G P S T R, T E T, H S T R, P U college lecturer, KSET, ನೆಟ್ಗಳಿಗಾಗಿ ನಿಮ್ಮ ತಯಾರಿನ ನಡೆಸ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಾನು ಮಾಡಿದಂತಹ ಎಲ್ಲ ವಿಡಿಯೋ ಸಿಲೆಬಸ್ ವೈಸ್ ನಿಮಗೆ ದೊರೆಯುತ್ತೆ, ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು. ಅದರೊಂದಿಗೆ ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆ ಅಂತ ಹೇಳ್ತಾ ಇವತ್ತಿನ ಸಂಶೋಧನಾ ಸಾಮರ್ಥ್ಯ ಪತ್ರಿಕೆಯನ್ನು ಆರಂಭ ಮಾಡೋಣ. ಸ್ನೇಹಿತರೆ, ಸಂಶೋಧನಾ ಸಾಮರ್ಥ್ಯ ಪತ್ರಿಕೆ ಅಂತಕ್ಕಂಥದ್ದು ಪೇಪರ್ ಒನ್ನಲ್ಲಿ ಬರ್ತಕ್ಕಂತಹ ಒಂದು ಟಾಪಿಕ್ ಆಗಿದೆ. ಇದರ ಕುರಿತು ನಾನು ಇವತ್ತು ನಿಮಗೆ ಪ್ರಶ್ನೆಗಳನ್ನು ತೆಗೆದುಕೊಂಡು ಬಂದಿದ್ದೀನಿ. ತುಂಬ ಇಂಪಾರ್ಟೆಂಟ್ ಆದ ಪ್ರಶ್ನೆಗಳಾಗಿದೆ. ಇವು ಬಂದೇ ಬರ್ತವಂತೆ ಗೆಸ್ ಕೂಡ ಮಾಡ್ಬೋದು. ಸ್ನೇಹಿತರೆ, KSET November ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕನೇ ತಾರೀಕಿಗೆ ಇರ್ತಕ್ಕಂಥದ್ದು. ಈ ಒಂದು ಇಪ್ಪತ್ನಾಲ್ಕನೇ ತಾರೀಕು ಯಾರೆಲ್ಲ ನಿಮ್ಮ ಸ್ನೇಹಿತರು ರೆಡಿ ಆಗ್ತಿದ್ದಾರೆ, ಅವರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ತರಗತಿನ ಆರಂಭ ಮಾಡೋಣ. ಸಂಶೋಧನೆ ಎಂಬ ಪದ ಡ್ಯಾಶ್ ಭಾಷೆಯಿಂದ ಉಗಮವಾಗಿದೆ. ನೋಡಿ ಸ್ನೇಹಿತರೆ, ಸಂಶೋಧನೆ ಎಂಬ ಪದ ಯಾವ ಒಂದು ಭಾಷೆಯಿಂದ ಉಗಮವಾಗಿದೆ ಎನ್ನುವುದು ಪ್ರಶ್ನೆ. ಗ್ರೀಕ್ ಭಾಷೆಯಿಂದನ, ಲ್ಯಾಟಿನ್ ಭಾಷೆಯಿಂದನ, ಅಥವಾ ಆಂಗ್ಲ ಭಾಷೆಯಿಂದನ, ಅಥವಾ ಸ್ಪ್ಯಾನಿಷ್ ಭಾಷೆಯಿಂದನ ಅಂತ. ಸೊ ಸಂಶೋಧನೆ ಅಂತಕ್ಕಂತಹ ಪದ ಲ್ಯಾಟಿನ್ ಭಾಷೆಯಿಂದ ಬಂದಿದೆ. ಸೊ ಇದು ಇಂಗ್ಲಿಷ್ ಪದ ಆದರೂ ಕೂಡ ಮೂಲತಃ ಬಂದಿದ್ದು ಲ್ಯಾಟಿನ್ ಒಂದು ಪದದಿಂದ ಬಂದಿದೆ. ರಿಸರ್ಚ್ ಅಂತ ಹೇಳ್ತೀವಿ ನಾವು ಇಂಗ್ಲೀಷ್ನಲ್ಲಿ. ರಿಸರ್ಚ್, ರೀ ಎಂದರೆ ಪುನರ್ ಅಂತ, ಸರ್ಚ್ ಎಂದರೆ ಹುಡುಕು, ಮತ್ತೆ ಹುಡುಕು ಅಂತ ಒಂದು ಅರ್ಥವನ್ನು ಕೊಡ್ತಕ್ಕಂಥದ್ದು. ಸೊ ಹಾಗೆ ಸಂಶೋಧನೆ ಅಂತಕ್ಕಂಥದ್ದು ಲ್ಯಾಟಿನ್ ಭಾಷೆಯಿಂದ ಅಂತ ಬಂದಂತಹ ಒಂದು ಪದ ಆಗಿದೆ. ಸೊ ಎರಡನೇ ಪ್ರಶ್ನೆ ಹತ್ರ ಹೋಗೋಣ. ನೀವು ನಿಮಗೆ ಉತ್ತರ ಗೊತ್ತಾಗಿದ್ದರೆ ವಿಡಿಯೋನ ಪಾಸ್ ಮಾಡಿ ಕಮೆಂಟಲ್ಲಿ ನಿಮ್ಮ ಉತ್ತರಗಳನ್ನು ತಿಳಿಸಿ ಫ್ರೆಂಡ್ಸ್. ಅದ್ರ ಜೊತೆಗೆ ನನ್ನ ತರಗತಿಯ ಕುರಿತು ನಿಮ್ಗೆ ಏನು ಅನಿಸುತ್ತೆ ಅನ್ನೋದು ಕೂಡ ಕಮೆಂಟ್ ಮಾಡಿ. ಇದರಿಂದ ನಾನು ಮುಂದೆ ಬರ್ತಕ್ಕಂತಹ ತರಗತಿಗಳಿಗೆ ಅನುಕೂಲ ಆಗುತ್ತಾ ಅಂತ ಹೇಳ್ತೀನಿ. ಸೊ ಕ್ರಿಯಾ ಸಂಶೋಧನೆಯನ್ನು ಡ್ಯಾಶ್ ಅವರು ಪ್ರತಿಪಾದಿಸಿದವರು. ನೋಡಿ, ಯಾರು ಕ್ರಿಯಾ ಸಂಶೋಧನೆಯನ್ನು, ಈ ಕ್ರಿಯಾ ಸಂಶೋಧನೆ ಅಂತಕ್ಕಂಥದ್ದು ಕೂಡ ತುಂಬಾ ಇಂಪಾರ್ಟೆಂಟ್ ಆದಂತಹ ಒಂದು ಟಾಪಿಕ್ ಆಗಿದೆ. ಕ್ರಿಯಾ ಸಂಶೋಧನೆಯನ್ನು ಸಂಪೂರ್ಣವಾಗಿ ಓದ್ಕೊಳ್ಳಿ. ಇದರ ಮೇಲೆ ತುಂಬ ಪ್ರಶ್ನೆಗಳು ಉಂಟಾಗುತ್ತೆ. ಟಿ ಇ ಟಿಯಲ್ಲೂ ಕೇಳ್ತಾರೆ, ಜಿ ಪಿ ಎಸ್ ಟಿ ಆರಲ್ಲೂ ಕೇಳ್ತಾರೆ, ಎಚ್ ಎಸ್ ಟಿ ಆರಲ್ಲೂ ಕೇಳ್ತಾರೆ, ಮತ್ತು ನೆಟ್ಟಲ್ಲೂ ಕೇಳ್ತಾರೆ. ಇದು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಸೊ ನೋಡೋಣ ಇದನ್ನು ಯಾರು ಪ್ರತಿಪಾದಿಸಿದ್ರು ಅಂತ. ಎ ಬೇಸಾ ಮತ್ತು ಖಾನ್ ಅವರು, ಬಿ ಎಸ್ ಎಂ ಕೋರೆ ಅವರು, ಸಿ ರಾಬಮ್ ಟ್ರಾವೆಲ್ಸ್ ಅವರು, ಡಿ ಯಾವುದು ಅಲ್ಲ. ಸ್ನೇಹಿತರೆ, ನಾನು ಈಗಾಗಲೇ ಹೇಳೋ ಹಾಗೆ ಉತ್ತರಗಳು ಗೊತ್ತಾಗಿದ್ದರೆ ವಿಡಿಯೋನ ಪಾಸ್ ಮಾಡಿಬಿಟ್ಟು ಕಮೆಂಟಲ್ಲಿ ಆನ್ಸರ್ ಮಾಡಿ. ಸೊ ಇದಕ್ಕೆ ಸರಿಯಾದಂಥ ಉತ್ತರ ಎಸ್ ಎಂ ಕೋರೆಯವರು.
ಸೊ ಥರ್ಡ್ ಕ್ವಶನ್, ಪ್ರಾಯೋಗಿಕ ಸಂಶೋಧನೆಯ ಎರಡನೆಯ ಹಂತ. ನೋಡಿ ಸ್ನೇಹಿತರೆ, ಪ್ರಾಯೋಗಿಕ ಸಂಶೋಧನೆಯ ಎರಡನೆಯ ಹಂತ ಯಾವುದು ಅನ್ನೋದು ಪ್ರಶ್ನೆಯಾಗಿದೆ. ಸೊ ಎ ಸಮಸ್ಯೆಯ ಆಯ್ಕೆ, ಬಿ ಸಮಸ್ಯೆಯ ವ್ಯಾಖ್ಯಾನ, ಸಿ ಸಂಬಂಧಿತ ಸಾಹಿತ್ಯದ ಅವಲೋಕನ, ಡಿ ಯಾವುದೂ ಅಲ್ಲ. ಸೊ ಪ್ರಾಯೋಗಿಕ ಸಂಶೋಧನೆ ಎರಡನೇ ಹಂತ ಯಾವುದು ಅಂದರೆ ಅದು ಸಂಬಂಧಿತ ಸಾಹಿತ್ಯದ ಅವಲೋಕನ ಆಗಿರುತ್ತೆ. ಸಿ ಇದಕ್ಕೆ ಆಪ್ಷನ್ ಆಗಿದೆ, ಸರಿನಾ? ಸೊ ಒಂದನೇದು ಯಾವ್ದು ಬಿಡಲಿ, ಸಮಸ್ಯೆ ಆಯ್ಕೆ ಮಾಡ್ಕೋತೀವಿ, ಅದಕ್ಕೆ ಒಂದು ಉದ್ದೇಶ ಅಥವಾ ಒಂದು ವ್ಯಾಖ್ಯಾನವನ್ನು ಕೊಡ್ತೀವಿ ಎರಡನೇ ಹಂತದಲ್ಲಿ. ಹಾಗಾಗಿ ಇದಕ್ಕೆ ಎರಡನೇ ಹಂತ ಯಾವುದಾಗುತ್ತೆ? ಸಂಬಂಧಿತ ಸಾಹಿತ್ಯದ ಅವಲೋಕನ ಆಗುತ್ತೆ ಫ್ರೆಂಡ್ಸ್. ಇದರಲ್ಲಿ ಎ ಮೊದಲನೇ ಆಯ್ಕೆಯಾಗಿದೆ, ಬಿ ಉತ್ತರ ಅಲ್ಲ, ಸಿ ಸಂಬಂಧಿತ ಸಾಹಿತ್ಯದ ಅವಲೋಕನ. ಸೊ ಮುಂದಿನ ಪ್ರಶ್ನೆಗೆ ಹೋಗೋಣ. ತಪಶಿಲು ಪಟ್ಟಿಯನ್ನು ಈ ಕೆಳಗಿನ ಸಂಶೋಧನೆಯಲ್ಲಿ ಬಳಸುತ್ತಾರೆ. ನೋಡಿ, ನಾವು ತಪಶಿಲು ಪಟ್ಟಿಯನ್ನು ಯಾವ ಸಂಶೋಧನೆಯಲ್ಲಿ ಬಳಸುತ್ತೇವೆ ಅಂತಕ್ಕಂಥದ್ದು ಪ್ರಶ್ನೆ. ಎ ಐತಿಹಾಸಿಕ ಸಂಶೋಧನೆ, ಬಿ ಪ್ರಾಯೋಗಿಕ ಸಂಶೋಧನೆ, ಸಿ ವಿವರಣಾತ್ಮಕ ಸಂಶೋಧನೆ. ನೋಡಿ, ಈ ಮೂರು ಆಪ್ಷನ್ಗಳಲ್ಲಿ ಸರಿಯಾದ ಉತ್ತರವನ್ನು ನೀವು ಕಮೆಂಟ್ ಕೂಡ ಮಾಡಬಹುದು. ಸೊ ಇದಕ್ಕೆ ಸರಿಯಾದಂಥ ಉತ್ತರ ವಿವರಣಾತ್ಮಕ ಸಂಶೋಧನೆ. ನಾವು ತಪಶಿಲ ಪಟ್ಟಿಯನ್ನು ಉಪಯೋಗ ಮಾಡ್ತೀವಿ, ಹಾಗಾಗಿ ಸಿ ಇದಕ್ಕೆ ಸರಿಯಾದ ಉತ್ತರವಾಗಿದೆ. ಐದನೇ ಪ್ರಶ್ನೆಗೆ ಹೋಗೋಣ. ಮಾದರೀಕರಿಸುವಿಕೆ ಎಂದರೆ ಏನು? ನೋಡಿ ಸ್ನೇಹಿತರೆ, ಮಾದರೀಕರಿಸುವಿಕೆ ಅಂದರೆ ಏನು ಅಂತ. ಸೊ ವಿವರಿಸುವಿಕೆನ ಅಥವಾ ವಿಂಗಡಿಸುವಿಕೆ, ವರ್ಣಿಸುವಿಕೆ, ನಮೂನೆಗೊಳಿಸುವಿಕೆ. ಮಾದರೀಕರಿಸುವಿಕೆ ಅಂದರೆ ಇದಕ್ಕೆ ಸರಿಯಾದ ಉತ್ತರವನ್ನು ಗೆಸ್ ಮಾಡಿ. ಸೊ ಡಿ ಉತ್ತರ ಆಗುತ್ತೆ. ನಮೂನೆ ಅಂದರೆ ಏನು? ಅದರಂಥದ್ದೇ ನಾವು ಮಾಡ್ತಕ್ಕಂಥದ್ದು. ಸೊ ಮಾದರಿ ಅಂದರೆ ಏನು? ಮಾದರಿ ಅಂದರೂ ಕೂಡ ಏನು, ಒಂದು ವಸ್ತುನ ಹಾಗೆ ಇನ್ನೊಂದು ವಸ್ತುವನ್ನು ನಾವು ಮಾಡೋದು. ನಮೂನೆ ಕೂಡ ಹಾಗೆ ಆಗುತ್ತೆ. ಹೀಗಾಗಿ ನೀವು ಆ ಪದದ ಅರ್ಥವನ್ನು ತಗೊಂಡು ಈ ಮು ನಾಲ್ಕು ಆಪ್ಷನ್ಗಳನ್ನು ನೋಡಿ ಕೂಡ ನೀವು ಗೆಸ್ ಮಾಡ್ಬೋದು. ಇಲ್ಲಿ ಮಾದರೀಕರಿಸುವಿಕೆ ಎನ್ನುವುದು ನಮೂನೆಗೊಳಿಸುವಿಕೆಗೆ ಸರಿಯಾದ ಉತ್ತರ ಆಗುತ್ತೆ. ಸೊ ನೆಕ್ಸ್ಟ್ ಕ್ವಶನ್, ಸರ್ವೆ ಎಂದರೆ? ನೋಡಿ, ಸರ್ವೆ ಎಂದರೆ ಎ ಅಳತೆ ಮಾಡುವುದು, ಬಿ ಲೆಕ್ಕ ಮಾಡುವುದು, ಸಿ ವಿವರಿಸುವುದು, ಡಿ ಸಮೀಕ್ಷೆ ಮಾಡುವುದು. ಸ್ನೇಹಿತರೆ, ಇದು ಕೂಡ ಸರ್ವೆ ಅಂತಕ್ಕಂಥ ಪದದಲ್ಲೇ ನಮಗೆ ಗೊತ್ತಾಗುತ್ತೆ. ಸರ್ವೆ ಎಂದರೆ ನಾವು ಸಮೀಕ್ಷೆ ಮಾಡ್ತಕ್ಕಂಥದ್ದು ಅನ್ನೋದನ್ನು. ಈಗ ಚುನಾವಣೆ ನಡೆಯುವಾಗ ಸಮೀಕ್ಷೆ ಮಾಡ್ತಾರೆ, ಯಾವ ಪಕ್ಷ ಬರುತ್ತೆ, ಯಾವ ಪಕ್ಷ ಬರಲ್ಲ, ಮೆಜಾರಿಟಿ ಯಾವ ಪಕ್ಷಕ್ಕಿದೆ, ಈ ರೀತಿ ಸಮೀಕ್ಷೆ ಅಂದರೆ ಸರ್ವೆಗಳನ್ನು ಮಾಡ್ತಾರೆ. ಜನಗಣತಿ ಮಾಡುವಾಗ ಸರ್ವೆಗಳನ್ನು ಮಾಡ್ತಾರೆ. ಈ ರೀತಿ ಇವುಗಳಿಗೆ ಉದಾಹರಣೆಗಳಾಗಿದೆ. ಸೊ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ.
ದರ್ಜಾ ಮಾಪನ ಪಟ್ಟಿಯನ್ನು ಬಳಸುವುದು ಏಕೆಂದರೆ, ನಾವು ಯಾಕೆ ದರ್ಜಾ ಮಾಪನ ಪಟ್ಟಿಯನ್ನು ಬಳಸ್ತೀವಿ ಅಂತ. ಸೊ ಆಪ್ಷನ್ ಒನ್, ಶಿಕ್ಷಣದ ಗುರಿ ಮತ್ತು ಉದ್ದೇಶಗಳನ್ನು ತಿಳಿಯಲು. ಬಿ, ಬೋಧನೆಯ ಗುಣಧರ್ಮವನ್ನು ನಿರ್ಧರಿಸುವುದು. ಸಿ, ವ್ಯಕ್ತಿಯ ಗುಣಮಟ್ಟವನ್ನು ಹೆಚ್ಚಿಸಲು. ಸ್ನೇಹಿತರೆ, ದರ್ಜಾ ಮಾಪನ ಪಟ್ಟಿ ಏನಿದೆ ಇದು ನಾವು ಏದಕ್ಕೆ ಬಳಸ್ತೀವಿ ಅಂತಕ್ಕಂಥದ್ದು ಪ್ರಶ್ನೆಯಾಗಿದೆ. ಇದಕ್ಕೆ ಸರಿಯಾದ ನಿರ್ಧಾರ ಏನು ಅಂತಂದರೆ, ಒಂದು ನಿಮಿಷ ಫ್ರೆಂಡ್ಸ್, ನಾವೆಲ್ಲಿದ್ವಿ? ದರ್ಜಾ ಮಾಪನ ಪಟ್ಟಿಯನ್ನು ಬಳಸುವುದು ಏಕೆ ಅಂದರೆ ಬೋಧನೆಯ ಗುಣಧರ್ಮವನ್ನು ನಿರ್ಧರಿಸಲು. ದರ್ಜಾನ ಮಾಪನ ಪಟ್ಟಿಯಿಂದ ಏನು ಗೊತ್ತಾಗುತ್ತೆ ಅಂದರೆ ನಮ್ಮ ಬೋಧನೆ ಮಾಡ್ತಕ್ಕಂತಹ ಗುಣಮಟ್ಟ ಎಂಥದ್ದು ಅಂತ ಗೊತ್ತಾಗುತ್ತೆ. ಸೊ ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಕ್ರಿಯಾ ಸಂಶೋಧನೆಯು ತಕ್ಷಣ ಮಾಡಬೇಕಾದ ಕಾರ್ಯವೊಂದಕ್ಕೆ ಉತ್ತಮ ವಿಧಾನವನ್ನು ಕಂಡುಕೊಳ್ಳುವ ಉದ್ದೇಶದಿಂದ ನಡೆಯುವ ಸಂಶೋಧನೆಯಾಗಿದೆ. ಈ ಒಂದು ಹೇಳಿಕೆಯನ್ನು ನೀಡಿದವರು ಯಾರು ಅಂತ ಕಾರ್ಟ್ ವೆಲಿನ್ ಅವರು, ಎಸ್ ಎಂ ಕೋರೆಯವರು, ಆರ್ ಮುಖರ್ಜಿ ಅವರು, ಯಾರೂ ಅಲ್ಲ. ನೋಡಿ ಸ್ನೇ ಸ್ನೇಹಿತರೆ, ಕ್ರಿಯಾ ಸಂಶೋಧನೆ ಅನ್ನೋದು ತರಗತಿಯಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳಿಗೆ ತಕ್ಷಣದ ಒಂದು ಒಂದು ಪರಿಹಾರವನ್ನು ಕಂಡುಕೊಳ್ಳೋದನ್ನೇ ಸ ಕ್ರಿಯಾ ಸಂಶೋಧನೆ ಅಂತ ಕರಿತೀವಿ. ಸೊ ಈ ಕ್ರಿಯಾ ಸಂಶೋಧನೆಯ ಒಂದು ವ್ಯಾಖ್ಯಾನವನ್ನು ಈ ಏನು ಮೇಲೆ ಕೊಟ್ಟಿದ್ದಾರೆ ಹೇಳಿಕೆ, ಕ್ರಿಯಾ ಸಂಶೋಧನೆಯು ತಕ್ಷಣ ಮಾಡಬೇಕಾದ ಕಾರ್ಯವೊಂದಕ್ಕೆ ಉತ್ತಮ ವಿಧಾನವನ್ನು ಕಂಡುಕೊಳ್ಳುವ ಉದ್ದೇಶದಿಂದ ನಡೆಯುವ ಸಂಶೋಧನೆಯಾಗಿದೆ ಅಂತ. ಸೊ ಎಸ್ ಎಂ ಕೋರೆಯವರು ಈ ಒಂದು ಹೇಳಿಕೆಯನ್ನು ನೀಡ್ತಕ್ಕಂಥದ್ದು. ಹಾಗೆ ಈ ಒಂದು ಕ್ರಿಯಾ ಸಂಶೋಧನೆಯ ಪ್ರತಿಪಾದಕರು ಕೂಡ ಯಾರಾಗಿದ್ದಾರೆ? ಎಸ್ ಎಂ ಕೋರೆಯವರೇ ಆಗಿದ್ದಾರೆ. ಸೊ ಈ ಹೇಳಿಕೆಯನ್ನು ನುಡಿದವರು ಕೂಡ ಎಸ್ ಎಂ ಕೋರೆಯವರು ಆಗಿದ್ದಾರೆ. ಸೊ ವೀಕ್ಷಣೆ ಎಂದರೆ ವಿವರಿಸುವುದು, ಅವಲೋಕನ ಮಾಡುವುದು, ವರ್ಣಿಸುವುದು, ಯಾವುದೂ ಅಲ್ಲ. ಸ್ನೇಹಿತರೆ, ಇದು ಕೂಡ ವೀಕ್ಷಣೆ ಅಂತ ಪದ ಗೊತ್ತಾದ ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಏನಂದರೆ ಅವಲೋಕನ ಮಾಡುವುದು ಅಂತ. ಸೊ ನಿಮಗೆ ಕೆಲವೊಂದು ಆಪ್ಷನಲ್ಲಿ ನಿಮ್ಗೆ ಗೊತ್ತಾಗಬೇಕು, ಓದಂಥ ಕಷ್ಟನೇ ಇರೋದಿಲ್ಲ. ವೀಕ್ಷಣೆ ಅಂದರೆ ಏನು ನೋಡೋದು, ಅವಲೋಕನ ಅಂದರೆ ಏನು ನೋಡೋದು. ಹಾಗಾಗಿ ಬಿ ಆಪ್ಷನ್ ಆಗುತ್ತೆ. ವಿವರಿಸುವುದು ಆಗೋದಿಲ್ಲ, ವೀಕ್ಷಣೆಗೂ ವಿವರಿಸುವುದಕ್ಕೂ ಸಂಬಂಧನೇ ಇಲ್ಲ. ಸೊ ವರ್ಣಿಸುವುದು ಕೂಡ ಇಲ್ಲಿ ಆಗೋದೇ ಇಲ್ಲ. ಸೊ ವೀಕ್ಷಣೆ ಅಂದರೂ ನೋಡುವುದೇ, ಅವಲೋಕನ ಎನ್ನುವುದು ಕೂಡ ನೋಡುವುದೇ. ಹಾಗಾಗಿ ಬಿ ಆಪ್ಷನ್ ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಸೊ ನೆಕ್ಸ್ಟ್, ಅಂತರಾವಲೋಕನ ಅಂದರೆ ನೋಡಿ, ಅಂತರಾವಲೋಕನ ಅಂದರೆ ಇತರರು ಒಬ್ಬ ವ್ಯಕ್ತಿಯನ್ನು ಮನೆಗಳನ್ನು ವೀಕ್ಷಿಸುವುದು. ಬಿ, ತನ್ನ ವರ್ತನೆಗಳನ್ನು ತಾನೇ ಮನಸ್ಸಿನಲ್ಲಿ ಅವಲೋಕನ ಮಾಡಿಕೊಳ್ಳುವುದು. ಸಿ ಆಪ್ಷನ್ ಎ ಮತ್ತು ಬಿ, ಡಿ ಯಾವುದು ಅಲ್ಲ. ಸ್ನೇಹಿತರೆ, ಅಂತರಾವಲೋಕನ ಅಥವಾ ಸಿಂಹಾವಲೋಕನ ಅಂದರೆ ತನ್ನನ್ನು ತಾನು ತಿಳಿದುಕೊಳ್ಳುವುದು. ಈಗ ನಾನು ಯಾವುದೋ ಒಂದು ತಪ್ಪು ಮಾಡಿದಾಗ ಆ ತಪ್ಪನ್ನು ನಾನು ಸರಿಯೋ ತಪ್ಪು, ನಾನು ತಪ್ಪು ಮಾಡಿದ್ದು ತಪ್ಪು ಅಂತ ನಾನು ತಿಳಿಬೇಕು ಅಂತಂದರೆ ನಾನೇನು ಮಾಡಬೇಕಾಗುತ್ತೆ? ನನ್ನನ್ನು ನಾನು ಅವಲೋಕನ ಮಾಡ್ಕೊಳ್ಬೇಕಾಗುತ್ತೆ, ನಾನು ಮಾಡಿದ ಸರಿನಾ ತಪ್ಪಾ ಅಂತ. ಸೊ ಅಂತರಾವಲೋಕನ ಅಂದರೆ ನನ್ನ ವಿಚಾರಗಳನ್ನು ನಾನೇ ಹೊರೆ ಹೆಚ್ಚೋದಾಗಲಿ ಅಥವಾ ನನ್ನ ವಿಚಾರವನ್ನು ನಾನೇ ಮಾಡ್ಕೊಳ್ಳೋದಾಗಲಿ.
ಮಾಡ್ತಕ್ಕಂಥದ್ದು. ಇತರರ ಒಬ್ಬ ವ್ಯಕ್ತಿಯ ಮನೆಗಳನ್ನು ವೀಕ್ಷಿಸುವುದಂತೂ ಅಲ್ವೇ ಅಲ್ಲ, ಇದು ತಪ್ಪಾದ ಉತ್ತರ. ಹಾಗಾಗಿ ಉತ್ತರ ಏನಾಗುತ್ತೆ? ಬಿ ಇದಕ್ಕೆ ಸರಿಯಾದಂಥ ಉತ್ತರ. ಅಂತರಾವಲೋಕನ ಅಂತ ಅಂದರೆ ತನ್ನನ್ನು ತಾನು ಅರಿತಕ್ಕಂಥದ್ದು. ಇದಕ್ಕೆ ಇನ್ನೂ ಹೆಚ್ಚು ಹೇಳುವುದಾದರೆ ಅಂತರಾವಲೋಕನವನ್ನ ಟಿಚ್ನರ್ ಅವರು ಏನು ಮಾಡ್ತಾರೆ? ಪ್ರತಿಪಾದನೆಯನ್ನ ಮಾಡ್ತಾರೆ. ಓಕೆನಾ? ಟಿಚ್ನರ್ ಅವರು ಏನು ಮಾಡ್ತಾರೆ? ಇದನ್ನು ಪ್ರತಿಪಾದನೆ ಮಾಡ್ತಾರೆ. ಫ್ರೆಂಡ್ಸ್, ಅದ್ರ ಜೊತೆಗೆ ಇದನ್ನು ಅತ್ಯಂತ ಹಳೆಯ ವಿಧಾನ ಅಂತ ಕೂಡ ನಾವು ಕರಿತೀವಿ. ಓಕೆನಾ? ಅತ್ಯಂತ ಹಳೆಯ ವಿಧಾನ. ಈಗೇನು ಅವಲೋಕನ ವಿಧಾನ ಬರುತ್ತೆ, ಅಂತರ ಅವಲೋಕನ ವಿಧಾನ ಬರುತ್ತೆ, ಆ, ಪ್ರಾಯೋಗಿಕ ವಿಧಾನ ಬರುತ್ತೆ ಅಲ್ವಾ? ಸೊ ಮನೋವೈಜ್ಞಾನಿಕ ವಿಧಾನಗಳಲ್ಲೇ ಅತ್ಯಂತ ಏನು ಹಳೆಯದಾದ ವಿಧಾನ ಯಾವುದಾಗಿದೆ? ಅಂತರಾವಲೋಕನ ವಿಧಾನವಾಗಿದೆ. ಇದನ್ನು ಪ್ರತಿಪಾದನೆ ಮಾಡಿದವರು ಟಿಚ್ನರ್ ಅವರು. ಅದರ ಜೊತೆಗೆ ಇನ್ನೊಂದು ಪ್ರಶ್ನೆ ಏನಾಗುತ್ತೆ ಅಂದರೆ, ವ್ಯಕ್ತಿ ತನ್ನನ್ನು ತಾನು ತಿಳಿದುಕೊಳ್ಳಲು ಬಳಸ್ತಕ್ಕಂಥ ಒಂದೇ ಒಂದು ವಿಧಾನ ಅಂತ ಯಾವುದಂದ್ರೆ ಅದರ ಅಂತರಾವಲೋಕನವಾಗಿದೆ. ಇಷ್ಟೆಲ್ಲ ಪ್ರಶ್ನೆಗಳು ಅಂತರಾವಲೋಕನದ ಮೇಲೆ ಉಂಟಾಗುತ್ತೆ ಸ್ನೇಹಿತರೆ. ಸೊ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಸಂಶೋಧನೆ ಎಂದರೆ ಏನು? ಸಂಶೋಧನೆ ಎಂದರೆ ಎ ಆಪ್ಷನ್ ಅನ್ವೇಷಣೆ, ಬಿ ಹುಡುಕುವುದು, ಸಿ ಕಂಡುಹಿಡಿಯುವುದು, ಮೇಲಿನ ಎಲ್ಲವೂ. ನೋಡಿ, ಸಂಶೋಧನೆ ಅಂತಕ್ಕಂತಹ ಒಂದು ಎಕ್ಸಾಕ್ಟ್ ವರ್ಡ್ಗೆ ಯಾವುದು ಸರಿಯಾದಂತಹ ಉತ್ತರ ಆಗುತ್ತೆ ಇಲ್ಲಿ ಅಂತ ನೀವು ನೋಡಬೇಕಾಗತ್ತೆ. ಓಕೆನಾ? ಡಿ. ನೋಡಿ, ಸಂಶೋಧನೆ ಅಂತಕ್ಕಂಥದ್ದು ಅನ್ವೇಷಣೆ ಕೂಡ ಹೌದು ಅಲ್ವಾ? ಅನ್ವೇಷಣೆ ಮಾಡಬೇಕಾಗುತ್ತೆ ಸಂಶೋಧನೆಯಲ್ಲಿ. ಸಂಶೋಧನೆ ಅಂತಕ್ಕಂಥದ್ದು ಹುಡುಕುವುದು ಕೂಡ ಹೌದು, ಕಂಡುಹಿಡಿಯುವುದು ಕೂಡ ಹೌದು. ಕಂಡುಹಿಡಿಯುವುದು ಅಂದ್ರೂ ಒಂದೇ, ಹುಡುಕುವುದು ಅಂದ್ರೂ ಒಂದೇ, ಅನ್ವೇಷಣೆ ಮಾಡುವುದು ಅಂದ್ರೂ ಕೂಡ ಒಂದೇ. ಒಂದು ವಿಚಾರವನ್ನು ನಾವು ಅನ್ವೇಷಣೆ ಮಾಡಬೇಕಾಗುತ್ತೆ, ಹುಡುಕ್ಬೇಕಾಗುತ್ತೆ, ಕಂಡುಹಿಡಿಯಬೇಕಾಗುತ್ತೆ, ಅದನ್ನು ಸಂಶೋಧನೆ ಅಂತೀವಿ. ಹಾಗಾಗಿ ಮೇಲಿನ ಎಲ್ಲವೂ ಕೂಡ ಇದಕ್ಕೆ ಸರಿಯಾದಂತಹ ಉತ್ತರ ಆಗಿದೆ ಸ್ನೇಹಿತರೆ. ಸೊ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ನಿಯಂತ್ರಿತ ವೀಕ್ಷಣೆ ಎಂದರೆ ನೋಡಿ ಸ್ನೇಹಿತರೆ, ಈ ವೀಕ್ಷಣೆಯಲ್ಲಿ ಎರಡು ವಿಧಗಳ ಬರುತ್ತೆ. ಒಂದು ನಿಯಂತ್ರಿತ ಮತ್ತು ಅನಿಯಂತ್ರಿತ ಅಥವಾ ನಿರ್ದೇಶಿತ ಅಂತ ಬರುತ್ತೆ. ಆಪ್ಷನ್ನ ನೋಡ್ತಾ ಹೋಗೋಣ. ವ್ಯಕ್ತಿಗೆ ಅರಿವಿಲ್ಲದೆ ವೀಕ್ಷಿಸುವುದು. ನಿಯಂತ್ರಿತ ಅಂದರೆ ಏನು ಅಂತ, ವ್ಯಕ್ತಿಗೆ ಅರಿವಿಲ್ಲದೆ ವೀಕ್ಷಿಸುವುದಾ, ವ್ಯಕ್ತಿಗೆ ತಿಳಿಸಿ ಚಟುವಟಿಕೆಯಲ್ಲಿ ತೊಡಗಿಸಿ ಉದ್ದೇಶಪೂರ್ವಕವಾಗಿ ವರ್ತನೆಗಳನ್ನು ವೀಕ್ಷಿಸುವುದು. ಎ ಮತ್ತು ಬಿ ಯಾವುದು ಅಲ್ಲ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಉತ್ತರ ವ್ಯಕ್ತಿಗೆ ತಿಳಿಸಿ ಚಟುವಟಿಕೆಯಲ್ಲಿ ತೊಡಗಿಸಿ ಉದ್ದೇಶಪೂರ್ವಕವಾಗಿ ವರ್ತನೆಯನ್ನು ವೀಕ್ಷಿಸುವುದು ನಿಯಂತ್ರಿತ. ನಿಯಂತ್ರಣಕ್ಕೆ ಒಳಪಡಿಸಿರ್ತೀವಿ ಒಬ್ಬ ವ್ಯಕ್ತಿಗೆ ನಾವು ಸಂದರ್ಶನ ಮಾಡ್ಬೇಕಂತಾನೋ ಅಥವಾ ಆತನ ಹತ್ರ ಯಾವುದೋ ಒಂದು ಮಾಹಿತಿನ ತಗೋಬೇಕಂದ್ರೆ ಮೊದಲೇ ಅವನು ತಿಳಿಸಿರ್ತೀವಿ, ಅದನ್ನು ನಿಯಂತ್ರಿತ ಅಂತ ಕರಿತೀವಿ. ಎಲ್ಲಿ ನಾವು ವ್ಯಕ್ತಿಗೆ ಅರಿವಿಲ್ಲದಂತೆ ಮಾಡ್ತೀವಿ ಅದು ಅನಿಯಂತ್ರಿತ ಅಥವಾ ಸ್ವತಂತ್ರವಾಗಿರುತ್ತೆ. ಆ ವ್ಯಕ್ತಿಗೆ ಅರಿವಿಲ್ಲದೆ ಮಾಡ್ತಕ್ಕಂಥದ್ದು ಸ್ವತಂತ್ರವಾದ ವೀಕ್ಷಣೆ ಆಗಿರುತ್ತೆ. ಓಕೆನಾ? ಸೊ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ.
ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಫ್ರೆಂಡ್ಸ್. ಕ್ರಿಯಾ ಸಂಶೋಧನೆ ಶಿಕ್ಷಕರಲ್ಲಿ ಡ್ಯಾಶನ್ನು ಬೆಳೆಸುತ್ತದೆ. ನೋಡಿ, ಹದಿಮೂರನೇ ಪ್ರಶ್ನೆ, ಕ್ರಿಯಾ ಸಂಶೋಧನೆ ಶಿಕ್ಷಕರಲ್ಲಿ ಏನನ್ನ ಬೆಳೆಸ್ತಕ್ಕಂಥದ್ದೇ ಅಂತದ್ದು ಪ್ರಶ್ನೆ. ವೃತ್ತಿಯಲ್ಲಿ ಆಸಕ್ತಿ ಬೆಳೆಸುತ್ತಾ, ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯುವ ಮನೋಭಾವ ಬೆಳೆಸುತ್ತಾ, ಪ್ರಾಯೋಗಿಕ ದೃಷ್ಟಿಕೋನ ಬೆಳೆಸುತ್ತಾ, ಯಾವುದು ಅಲ್ಲ. ಸ್ನೇಹಿತರೆ, ಇಲ್ಲಿ ಕ್ರಿಯಾ ಸಂಶೋಧನೆ ಅಂತಕ್ಕಂಥದ್ದು ಶಿಕ್ಷಕರಲ್ಲಿ ಪ್ರಾಯೋಗಿಕ ಒಂದು ದೃಷ್ಟಿಕೋನವನ್ನು ಬೆಳೆಸುತ್ತೆ. ಆಸಕ್ತಿ ಅಂತೂ ಇದ್ದೇ ಇರುತ್ತೆ, ಆದರೆ ಇಲ್ಲಿ ಎಲ್ಲವೂ ಸರಿಯಾಗಿದೆ ಅಂತ ಅನಿಸುತ್ತೆ. ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯುವ ಮನೋಭಾವನೆ ಕೂಡ ಏನನ್ಸುತ್ತೆ, ಕರೆಕ್ಟ್ ಅಂತಾನೆ ಅನಿಸುತ್ತೆ. ಬಟ್ ಇದರಲ್ಲಿ ಮತ್ತೆ ಯಾವುದು ಅತ್ಯಂತ ಸಮೀಪವಾದ ಉತ್ತರ ಇರುತ್ತೋ ಅದಕ್ಕೆ ನೀವು ಟಿಕ್ ಹಾಕಬೇಕಾಗುತ್ತೆ. ಹಾಗಾಗಿ ಪ್ರಾಯೋಗಿಕ ದೃಷ್ಟಿಕೋನ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿದೆ. ಸೊ ನೆಕ್ಸ್ಟ್ ಹೋಗೋಣ. ಐತಿಹಾಸಿಕ ಸಂಶೋಧನೆ ಎಂದರೆ ಐತಿಹಾಸಿಕ ಸಂಶೋಧನೆ ಎಂದರೆ ಕಳೆದು ಹೋದ ಘಟನೆಗಳನ್ನು ಅನ್ವೇಷಿಸುವುದು, ಪ್ರಚಲಿತ, ಒಂದು ನಿಮಿಷ ನಿಮಗೆ ಈ ಪ್ರಶ್ನೆ ಕಾಣ್ತಾ ಇಲ್ಲ ಅನ್ಸುತ್ತೆ, ಪ್ರಚಲಿತ ಘಟನೆಗಳನ್ನು ಅನ್ವೇಷಿಸುತ್ತದೆ. ಸ್ನೇಹಿತರೆ, ಇದರಲ್ಲಿ ಸರಿಯಾದ ಉತ್ತರ ಯಾವುದು? ಎ ಮತ್ತು ಬಿನೂ ಕೂಡ ಆಗುತ್ತಾ ಅಥವಾ ಯಾವುದು ಅಲ್ವಾ ಅಂತ. ಇದಕ್ಕೆ ಸರಿಯಾದಂತಹ ಉತ್ತರ ಎ ಮತ್ತು ಬಿ ಎರಡೂ ಆಗುತ್ತೆ. ಐತಿಹಾಸಿಕ ಸಂಶೋಧನೆ ಅಂತಕ್ಕಂಥದ್ದು ಕಳೆದು ಹೋದ ಘಟನೆಗಳೊಂದಿಗೆ ಪ್ರಚಲಿತ ಘಟನೆಗಳನ್ನು ಅನ್ವೇಷಿಸಿ ಹೇಳುವುದೇ ಐತಿಹಾಸಿಕ ಸಂಶೋಧನೆ ಆಗಿರುತ್ತೆ. ಎರಡೂ ಕೂಡ ಇಲ್ಲಿ ಇಂಪಾರ್ಟೆಂಟ್. ಕಳೆದು ಹೋಗಿದ್ದನ್ನು ಕೂಡ ಇವತ್ತಿನ ಪ್ರಚಲಿತ ಘಟನೆಗಳಿಗೆ ಅನ್ವೇಷಿಸಿ ಹೇಳಬೇಕಾಗತ್ತೆ. ಸೊ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಪ್ರಜ್ಞಾರಹಿತ ದಾಖಲಾತಿಗಳು ಎಂದರೆ, ನೋಡಿ, ಪ್ರಜ್ಞಾರಹಿತ ದಾಖಲಾತಿಗಳು ಎಂದರೆ ಮೌಖಿಕ ಸಾಕ್ಷ್ಯಗಳ, ಸಾರಿ ಸ್ನೇಹಿತರೆ, ಬಿ ಲಿಖಿತ ಸಾಕ್ಷ್ಯಗಳ, ಪಳವಳಿಕೆಗಳ ಅಥವಾ ಯಾವುದು ಅಲ್ಲ. ಪ್ರಜ್ಞಾರಹಿತ, ನೋಡಿ, ರಹಿತ ಅಂದರೆ ಏನಿಲ್ಲಿ ಪ್ರಜ್ಞೆ ಇರಬಾರ್ದು ಅದಕ್ಕೆ ಅಲ್ವಾ. ಸಹಿತ ಅಂದರೆ ಮೌಖಿಕ ಸಾಕ್ಷ್ಯಗಳು ಸರಿಯಾದ ಉತ್ತರ ಆಗ್ತಿತ್ತು. ಹಾಗೆ ನೀವು ಕ್ವಶನ್ನ ಎಲಿಮಿನೇಟ್ ಮಾಡೋದು ಕಲಿಬೇಕು. ಸೊ ಮೌಖಿಕ ಸಾಕ್ಷ್ಯಗಳು ಆಗೋದೇ ಇಲ್ಲ, ಯಾಕಂದರೆ ಇವಕ್ಕೆ ಏನಿರುತ್ತೆ, ಪ್ರಜ್ಞೆ ಇರುತ್ತೆ, ಹಾಗಾಗಿ ಇದು ಉತ್ತರ ಅಲ್ಲ. ಲಿಖಿತ ಸಾಕ್ಷ್ಯಗಳಿಗೆ ಎಲ್ಲಿ ಪ್ರಜ್ಞೆ ಇರುತ್ತೆ, ಇದಕ್ಕೂ ಕೂಡ ಪ್ರಜ್ಞೆ ಇರೋದಿಲ್ಲ, ಹಾಗಾಗಿ ಇದು ಕೂಡ ಸರಿಯಾದ ಉತ್ತರ ಅಲ್ಲ. ಸೊ ಪಳಿಯುಳಿಕೆಗಳು ಸರಿಯಾದ ಉತ್ತರ. ಈ ಪಳಿಯುಳಿಕೆಗಳು ಪ್ರಜ್ಞಾರಹಿತ, ಪ್ರಜ್ಞೆ ಇರದೇ ಇದ್ರೂ ಕೂಡ ದಾಖಲಾತಿಗಳನ್ನು ಕೊಡ್ತವೆ ಇವು ಇತಿಹಾಸವನ್ನು ತಿಳಿದುಕೊಳ್ಳಲು. ಓಕೆನಾ? ಸೊ ನೆಕ್ಸ್ಟ್ ಪ್ರಶ್ನೆ ಹೋಗೋಣ. ಮಾಧ್ಯಮಿಕ ಮೂಲಗಳು ಎಂದರೆ, ನೋಡಿ, ಮಾಧ್ಯಮಿಕ ಮೂಲಗಳಂದ್ರೆ ಯಾವುವು? ಪರೀಕ್ಷೆ ಪರೋಕ್ಷ ಸಾಕ್ಷಿಗಳ, ಪ್ರತ್ಯಕ್ಷ ಸಾಕ್ಷಿಗಳ, ದಾಖಲಾತಿಗಳ ಅಥವಾ ಯಾವುದು ಅಲ್ಲ ಅಂತ. ಮಾಧ್ಯಮಿಕ ಮೂಲಗಳು ಅಂದರೆ ಪರೋಕ್ಷ ಸಾಕ್ಷಿಗಳು. ಪ್ರತ್ಯಕ್ಷ ಸಾಕ್ಷಿಗಳು ಅಂದರೆ ಏನಾಗ್ತಾರೆ ಅವರು? ಮೂಲ ಮೂಲ ಅಂದರೆ ಪ್ರಥಮ ಆಗ್ತಾರೆ ಹೊರತು ಮಾಧ್ಯಮಿಕ ಆಗೋದಿಲ್ಲ. ಸೊ ಮಾಧ್ಯಮಿಕ ಆಗಬೇಕು ಅಂದರೆ ಅದು ಪರೋಕ್ಷ ಸಾಕ್ಷಿಗಳು ಆಗಿರ್ತಾರೆ. ಸೊ ಸೆವೆಂಟೀನ್ ಪ್ರಶ್ನೆಗೆ ಹೋಗೋಣ.
ಪ್ರಾಕಲ್ಪನೆಗಳನ್ನು ರೂಪಿಸುವುದು ಎಂದರೆ, ನೋಡಿ ಸ್ನೇಹಿತರೆ, ಪ್ರಾಕಲ್ಪನೆಗಳನ್ನು ರೂಪಿಸುವುದು ಎಂದರೆ ವಿವರಿಸುವುದು, ಊಹೆಗಳನ್ನು ರಚಿಸುವುದು, ನಿರೀಕ್ಷಣೆ ಮಾಡುವುದು, ವಿಶ್ಲೇಷಣೆ ಮಾಡುವುದು. ಸೊ ಪ್ರಾಕಲ್ಪನೆಗಳು ಅಂತ ಅಂದರೆ ಒಂದು ಯಾವುದೇ ಒಂದು ಸಮಸ್ಯೆನ ಬಗೆಹರಿಸಬೇಕಾದ್ರೆ ನಾವು ಒಂದು ಕಲ್ಪನೆಗಳನ್ನು ಮಾಡ್ಕೋತೀವಿ. ಈ ರೀತಿ ಮಾಡಿದ್ರೆ ಸರಿಯಾಗುತ್ತಾ, ಈ ರೀತಿ ಮಾಡಿದ್ರೆ ಸರಿಯಾಗುತ್ತಾ, ಈ ರೀತಿ ಮಾಡಿದ್ರೆ ನಾವು ಸಕ್ಸಸ್ನ ಕಾಣ್ಬೋದಾ, ಹೌದಲ್ವಾ? ಈಗ ನೀವು ಕೆ ಸೆಟ್ಗೆ ರೆಡಿ ಆಗ್ತಿದ್ರೆ ಅಥವಾ ನೆಟ್ಗೆ ರೆಡಿ ಆಗ್ತಿದ್ರೆ ಅಂದರೆ ಮೂರು ತಿಂಗಳು ನಿಮ್ಗೆ ಸಾಕಾಗುತ್ತಾ? ಒಂದು ದಿನದಲ್ಲಿ ನಿಮಗೆ ಎಂಟು ತಿಂಗಳು ಓದ್ಕೊಂಡ್ರೆ ಸಾಕಾಗುತ್ತಾ? ಸೊ ಈ ರೀತಿ ನಾವು ಪ್ರಾಕಲ್ಪನೆಗಳನ್ನು ಹಾಕಿಕೊಳ್ಳುವುದರಿಂದ ಹಾಕಿಕೊಳ್ಳುವುದನ್ನು ನಾವು ಪ್ರಾಕಲ್ಪನೆ ಅಂತ ಕರಿತೀವಿ. ಹಾಗಾಗಿ ಇದಕ್ಕೆ ಸರಿಯಾದಂಥ ಉತ್ತರ ಊಹೆಗಳನ್ನು ರಚಿಸುವುದಕ್ಕೆ ಪ್ರಾಕಲ್ಪನೆಗಳು ಎಂದು ಕರೆಯುತ್ತೇವೆ. ಓಕೆನಾ? ಸೊ ನೆಕ್ಸ್ಟ್ ಪ್ರಶ್ನೆ, ದಾಖಲಾತಿಗಳು ಮತ್ತು ಸಾಕ್ಷ್ಯಾಧಾರಗಳ ಮೇಲೆ ಅವಲಂಬಿತವಾದ ಸಂಶೋಧನೆ ಯಾವುದು? ನೋಡಿ ಸ್ನೇಹಿತರೆ, ದಾಖಲಾತಿಗಳು ಮತ್ತು ಸಾಕ್ಷ್ಯಾಧಾರಗಳ ಮೇಲೆ ಅವಲಂಬಿತವಾದ ಸಂಶೋಧನೆ ಯಾವುದು ಅಂತ. ಗ್ರಂಥ ವಿವರಣಾತ್ಮಕ ಸಂಶೋಧನೆಯು, ಶಾಸನ ಬದ್ಧತೆಯ ಕುರಿತು ಸಂಶೋಧನೆ, ಪ್ರಮಾಣಾತ್ಮಕ ಸಂಶೋಧನೆ, ಯಾವುದು ಅಲ್ಲ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ ಶಾಸನ ಬದ್ಧತೆಯ ಕುರಿತು ಸಂಶೋಧನೆ. ದಾಖಲಾತಿಗಳು ಮತ್ತು ಸಾಕ್ಷ್ಯಾಧಾರಗಳ ಮೇಲೆ ಯಾವುದು ಅವಲಂಬನೆ ಆಗಿದೆ ಅಂತಂದರೆ ಶಾಸನ ಬದ್ಧತೆ ಉಳ್ಳಂಥದ್ದು. ಸೊ ನೆಕ್ಸ್ಟ್ ಹೋಗೋಣ. ಅಸ್ತಿತ್ವದ ಕುರಿತು ನಾವು ಏನು ತಿಳಿದುಕೊಳ್ಳಬಹುದು ಎಂಬುದನ್ನು ವಿವರಿಸುವುದು. ಅಸ್ತಿತ್ವದ ಕುರಿತು ನಾವು ಏನು ತಿಳಿದುಕೊಳ್ಳಬಹುದು ಎಂಬುದು ಯಾವುದು ವಿವರಿಸುತ್ತದೆ? ತರ್ಕಶಾಸ್ತ್ರನೋ, ನೀತಿಶಾಸ್ತ್ರನೋ, ಮನೋವಿಜ್ಞಾನನೋ ಅಥವಾ ಅಧಿಭೌತ ವಿಜ್ಞಾನ ಯಾವುದು ಅಂತ ಇಲ್ಲಿ ಪ್ರಶ್ನೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಯಾವುದು ಫ್ರೆಂಡ್ಸ್? ಬಿ ಆಗುತ್ತೆ, ಡಿ ಆಗುತ್ತೆ, ಅಧಿಭೌತ ವಿಜ್ಞಾನ ಅಂತ. ಸೊ ಅಸ್ತಿತ್ವದ ಕುರಿತು ಈಗೇನು ನಡೀತಾ ಇದೆ, ಯಾವುದು ಸತ್ಯ ಅಂತ ತಿಳ್ಕೊಳ್ಳೋದ್ರ ಕುರಿತು ನಾವೇನು ಮಾಡ್ತೀವಿ? ಅಧಿಭೌತ ವಿಜ್ಞಾನದಲ್ಲಿ ಅಧ್ಯಯನವನ್ನು ಮಾಡ್ತೀವಿ. ಸೊ ನೆಕ್ಸ್ಟ್ ಪ್ರಶ್ನೆ, ವ್ಯಕ್ತಿ ಅಧ್ಯಯನ ಎಂದರೆ? ನೋಡಿ, ವ್ಯಕ್ತಿಯ ಮನೆಗಳ ಅಧ್ಯಯನ, ಪ್ರಾಣಿಗಳ ವರ್ತನೆಗಳ ಅಧ್ಯಯನ, ಎ ಮತ್ತು ಬಿ ಯಾವುದು ಅಲ್ಲ. ಫ್ರೆಂಡ್ಸ್, ನೀವು ಸೈಕಾಲಜಿನ ಕರೆಕ್ಟಾಗಿ ಅಧ್ಯಯನ ಮಾಡಿದರೆ ಈ ಮನೆಗಳ ಅಧ್ಯಯನ ಅಂತಕ್ಕಂಥದ್ದು ಬರೋದೇ ಇಲ್ಲ. ಇದು ಒಂದು ವ್ಯಾಲಿಡ್ ಆಪ್ಷನ್ ಕೂಡ ಅಲ್ಲ ಅಂತಲೇ ಅನ್ಕೋತೀನಿ ನಾನು. ಯಾಕಂದರೆ ಅಭ್ಯರ್ಥಿಗಳು ಕೊಡಬೇಕಾದ್ರೆ ಕನ್ಫ್ಯೂಸ್ಡ್ ಕ್ವಶನ್ಸ್ ಕೊಟ್ಟರೆ ಆ ಪೇಪರ್ಗೊಂದು ವೇಟ್ ಇರುತ್ತೆ. ಸೊ ವ್ಯಕ್ತಿಯ ಮನೆಗಳ ಅಧ್ಯಯನ, what is this? ಮನೆಗಳಿಗಂತೂ ಅಧ್ಯಯನ ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಪ್ರಾಣಿಗಳ ವರ್ತನೆಗಳ, ಪ್ರಾಣಿಗಳು ಅಂದರೆ ಇಲ್ಲಿ ಮನುಷ್ಯರು ಬಂದರು, ಪ್ರಾಣಿಗಳು ಕೂಡ ಬಂದರು. ವ್ಯಕ್ತಿಯ ಅಧ್ಯಯನ ಅಂತಕ್ಕಂಥದ್ದು ಏನಾಗುತ್ತೆ? ಪ್ರಾಣಿಗಳ ವರ್ತನೆಯ ಅಧ್ಯಯನ ಆಗುತ್ತೆ. ಸೊ ಹಾಗಾಗಿ ಇದಕ್ಕೆ ಸರಿಯಾದಂತಹ ಉತ್ತರ ಯಾವುದಾಗುತ್ತೆ? ಪ್ರಾಣಿಗಳ ವರ್ತನೆಯ ಅಧ್ಯಯನ ಆಗುತ್ತೆ. ಓಕೆ, ಸೊ ನೆಕ್ಸ್ಟ್, ಟ್ವೆಂಟಿ ಟೂ, ಒಂದು ಪ್ರದೇಶದಲ್ಲಿ ವಾಸಿಸುವ ಜನಾಂಗಗಳ ಅಧ್ಯಯನವನ್ನು ಡ್ಯಾಶ್ ಅಧ್ಯಯನ ಎಂದು ಕರೆಯುತ್ತಾರೆ. ಒಂದು ಒಂದು ಪ್ರದೇಶದಲ್ಲಿ ವಾಸಿಸುವ ಜನಾಂಗಗಳ ಅಧ್ಯಯನವನ್ನು ನಾವು ಏನಂತ ಕರಿತೀವಿ? ವ್ಯಕ್ತಿ ಅಧ್ಯಯನ, ಪ್ರಾಯೋಗಿಕ ಅಧ್ಯಯನ, ಜನಾಂಗೀಯ ಅಧ್ಯಯನ ಅಥವಾ ಯಾವುದು ಅಲ್ಲ ಅಂತ. ಸ್ನೇಹಿತರೆ, ಈ ಒಂದು ಏನಂತಂದರೆ ಪದದಲ್ಲೇ ಇದೆ ಏನು, ಜನಾಂಗೀಯ ಅಧ್ಯಯನ ಅಂತ. ಹಾಗಾಗಿ ಇದಕ್ಕೆ ಸರಿಯಾದಂಥ ಉತ್ತರ ಯಾವುದಾಗುತ್ತೆ? ಜನಾಂಗಗಳ ಅಧ್ಯಯನ ಜನಾಂಗೀಯ ಅಧ್ಯಯನ ಆಗಿರುತ್ತೆ. ಓಕೆ, ಸೊ ನೆಕ್ಸ್ಟ್ ಪ್ರಶ್ನೆ, ಮಕ್ಕಳ ಬೆಳವಣಿಗೆಯ ದರವನ್ನು ಅಧ್ಯಯನ ಮಾಡುವುದು ಸೀಳು ವಿಭಾಗೀಯ ಅಧ್ಯಯನ, ಲಂಬೀಯ ಅಧ್ಯಯನ, ಎ ಮತ್ತು ಬಿ, ಯಾವುದು ಅಲ್ಲ. ಇದಕ್ಕೆ ಸಹ ಸರಿ ಸರಿಯಾದ ಉತ್ತರ ಯಾವುದು ಫ್ರೆಂಡ್ಸ್? ಯಾವುದಾಗುತ್ತೆ? ಬಿ ಆಗುತ್ತೆ. ಓಕೆನಾ? ಲಂಬೀಯ ಅಧ್ಯಯನ ಆಗುತ್ತೆ. ಮಗುವಿನ ಬೆಳವಣಿಗೆಯ ದರವನ್ನು ನಾವು ನೋಡಬೇಕಾದ್ರೆ ನಾವು ಲಂಬೀಯ ಅಧ್ಯಯನವನ್ನು ಮಾಡುತ್ತೆ. ಇನ್ನು ಈ ಸೀಳು ವಿಭಾಗೀಯ ಅಧ್ಯಯನ ಎಂದರೆ ಏನು? ಲಂಬೀಯ ಅಧ್ಯಯನವನ್ನು ನೋಡ್ ಅಂದರೆ ಏನು ಅಂತಂದರೆ ಥಿಯರಿ ಕ್ಲಾಸ್ನ ನೋಡಬೇಕಾಗುತ್ತೆ. ಥಿಯರಿ ಕ್ಲಾಸಲ್ಲಿ ಡೀಟೇಲ್ ಆಗಿ ಹೇಳಬೇಕಾಗುತ್ತೆ. ಇಲ್ಲೇ ಎಲ್ಲ ಹೇಳ್ತಾ ಕೂತ್ಕೊಂಡ್ರೆ ನಿಮಗೆ ವಿಡಿಯೋ ಲೆಂತಿ ಆಗುತ್ತೆ, ಆವಾಗ ನೋಡುವಾಗ ಬೋರ್ ಕೂಡ ಆಗ್ಬೋದು. ಹಾಗಾಗಿ ನೀವೇನು ಮಾಡಬೇಕೀಗ? ಥಿಯರಿ ಕ್ಲಾಸಸ್ನ ಅಟೆಂಡ್ ಮಾಡಬೇಕು. ಓಕೆನಾ? ಸೊ ನೆಕ್ಸ್ಟ್ ಪ್ರಶ್ನೆ ಹೋಗೋಣ. ಹತ್ತು ಹನ್ನೆರಡು ಜನ ಒಂದೆಡೆ ಸೇರಿ ಚಿಂತಿಸುವ ಚಿಂತನೆ. ನೋಡಿ ಸ್ನೇಹಿತರೆ, ಹತ್ತು ಹನ್ನೆರಡು ಜನ ಒಂದೆಡೆ ಸೇರಿ ಚಿಂತಿಸುವ ಚಿಂತನೆಯನ್ನು ನಾವೇನಂತ ಕರಿತೀವಿ? ವಿಚಾರಗೋಷ್ಠಿ, ವಿಚಾರ ಸಂಕಿರಣ, ಕಾರ್ಯಾಗಾರ, ಯಾವುದು ಅಲ್ಲ ಅಂತ. ಓಕೆನಾ? ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಏನಾಗುತ್ತೆ? ಕಾರ್ಯಾಗಾರ ಆಗುತ್ತೆ. ಹತ್ತರಿಂದ ಇಪ್ಪತ್ತು ಜನ ಕುತ್ಕೊಂಡು ಮಾತಾಡ್ತಕ್ಕಂಥದ್ದು ಏನಾಗುತ್ತೆ? ವಿಚ್ ಕಾರ್ಯಾಗಾರ ಆಗುತ್ತೆ. ಸೊ ಮತ್ತೆ ನಾನು ಇದನ್ನು ಹೇಳ್ತಾ ಇದ್ದೀನಿ, ಥಿಯರಿ ಕ್ಲಾಸಸ್ ನೋಡಿಕೊಂಡ್ರೆ ಇವೆಲ್ಲ ಕ್ಲಿಯರಾಗಿ ನಿಮ್ಗೆ ಗೊತ್ತಾಗುತ್ತೆ. ಇನ್ನು ವಿಚಾರಗೋಷ್ಠಿ ಅಂದರೆ ಏನು ಅಂತ, ವಿವರಣೆ ನೀಡುವುದಾ? ವಿಚಾರಗೋಷ್ಠಿ ಅಂದರೆ ವಿವರಣೆ ನೀಡುವುದಾ, ವರ್ಣಿಸುವುದು, ವಿಷಯವನ್ನು ಮಂಡಿಸುವುದು, ಯಾವುದು ಅಲ್ಲ. ಸೊ ಇದಕ್ಕೆ ಸರಿಯಾದ ಉತ್ತರ ವಿಚಾರಗೋಷ್ಠಿ ಅಂತಂದರೆ ಒಂದು ವಿಷಯವನ್ನು ಮಂಡಿಸುವುದು. ಇದಕ್ಕೆ ಸರಿಯಾದ ಉತ್ತರ ಒಂದು ವಿಚಾರವನ್ನು ಅಥವಾ ಒಂದು ವಿಷಯವನ್ನು ಮಂಡಿಸುವುದಕ್ಕೆ ನಾವು ವಿಚಾರಗೋಷ್ಠಿ ಅಂತ ಹೇಳ್ತೀವಿ. ಒಂದು ವಿಷಯವನ್ನು ಇಟ್ಕೊಂಡು ಮಾತಾಡ್ತಕ್ಕಂಥದ್ದು. ಓಕೆನಾ? ಅದರ ಸಮಸ್ಯೆಗಳಿರ್ಬೋದು, ಅದರ ಪರಿಹಾರಗಳಿರ್ಬೋದು, ಅದರ ಅಭಿವೃದ್ಧಿಗಳಾಗಿರ್ಬೋದು, ಯಾವುದೇ ಒಂದು ವಿಷಯವನ್ನು ಇಟ್ಕೊಂಡು ಮಾತಾಡಿದ್ರೆ ನಾವು ಅದನ್ನು ವಿಚಾರಗೋಷ್ಠಿ ಅಂತ ಕರಿತೀವಿ. ಸೊ ಇಷ್ಟು ಇಪ್ಪತ್ತೈದು ಪ್ರಶ್ನೆಗಳನ್ನು ನಾ ಈ ಒಂದು ವಿಡಿಯೋ ಸೆಷನ್ನಲ್ಲಿ ವಿವರಣಾತ್ಮಕವಾಗಿ ತಿಳಿಸಿದ್ದೀನಿ ಸ್ನೇಹಿತರೆ. ನನ್ನ ಒಂದು ಏನು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಇದರಿಂದ ನಂಗೆ ಮೋಟಿವೇಶನ್ ಸಿಗುತ್ತೆ ಮುಂದಿನ ತರಗತಿಗಳನ್ನು ಮಾಡೋಕ್ಕೆ. ಮತ್ತು ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋಗಳನ್ನು ಶೇರ್ ಮಾಡಿ. ನನ್ನ ತರಗತಿಯ ಕುರಿತು ನಿಮ್ಗೆ ಏನು ಅನಿಸುತ್ತೋ ಅಂತ ಕಮೆಂಟ್ ಕೂಡ ಮಾಡಿ. Thank you, thank you so much watching this video.